ಮೃತ ಬಾಲಕನಿಗೆ ಜೀವದಾನ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ ಇಪ್ಪತ್ತೊಂದು. ಸಿದ್ಧಿಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರು ಚರಿತ್ರೆಯನ್ನು ಮುಂದುವರೆಸುತ್ತಾ ಬ್ರಹ್ಮಚಾರಿಯು ಬ್ರಾಹ್ಮಣನ ಪತ್ನಿಗೆ ಮಾಡಿದ ಉಪದೇಶವನ್ನು ನಿರೂಪಿಸತೊಡಗಿದರು. ಅಮ್ಮ, ಈ ನಶ್ವರವಾದ ಪ್ರಪಂಚದಲ್ಲಿ ಸಾಯದೆ ಉಳಿದಿರುವವರು ಯಾರಿದ್ದಾರೆ? ನಮ್ಮ ಈ ಶರೀರವು ಪಂಚಭೂತಗಳಿಂದ ಉಂಟಾದದ್ದು. ಪಂಚಭೂತಗಳು ಬೇರೆ ಬೇರೆಯಾದ ಮೇಲೆ ದೇಹವು ಕಾಣದಾಗುವುದು. ಜಗತ್ತಿನ ಮಾಯೆಯಲ್ಲಿ ಸಿಲುಕಿದ ನಾವು ಇದು ನನ್ನ ಮನೆ, ಇವರುಗಳು ನನ್ನವರು, ಈತ ನನ್ನ ಮಗ, ಇವಳು ನನ್ನ ಮಗಳು ಎಂಬ ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತೇವೆ. ಇಂದ್ರಿಯಗಳು ಗುಣಗಳಿಗೆ ಅಧೀನವಾಗಿ ಆಯಾ ಗುಣಗಳ ಪ್ರಕಾರ ಫಲಗಳನ್ನು ನೀಡುತ್ತವೆ. ಸತ್ವ, ರಜಸ್ಸು, ತಮೋ ಗುಣಗಳು ದೈವತ್ವ, ಮಾನವತ್ವ ಮತ್ತು ರಾಕ್ಷಸಿ ಪ್ರವೃತ್ತಿ ವ್ಯಕ್ತಪಡಿಸುತ್ತವೆ. ಇಂತಹ ಗುಣಗಳ ಅಧೀನವಾದ ಇಂದ್ರಿಯಗಳು ಸತ್ಕರ್ಮ ಸತ್ಕಲ್ಪ ಸತ್ಫಲ, ಮಿಶ್ರಕರ್ಮ ಮಿಶ್ರಫಲ, ದುಷ್ಕರ್ಮ ದುಷ್ಫಲಗಳನ್ನು ನೀಡುತ್ತವೆ. ಭೂಮಿಯ ಮೇಲೆ ಹುಟ್ಟಿದ ಮನುಷ್ಯನು ಅವನ ಕರ್ಮಗಳಿಗೆ ಅನುಸಾರವಾಗಿ ಸುಖ ದುಃಖ ಹಾಗೂ ಮಿಶ್ರ ಫಲಗಳನ್ನು ಅನುಭವಿಸುತ್ತಾನೆ. ಕರ್ಮವೆಂಬುದು ದೇವ, ದಾನವ, ಮಾನವ, ತಪಸ್ವಿಗಳು ಯಾರನ್ನೂ ಬಿಟ್ಟಿಲ್ಲ. ಜ್ಞಾನಿಗಳು ಸಾವಿಗೆ ಹೆದರುವುದಿಲ್ಲ, ಜನನಕ್ಕೆ ಸಂತೋಷಿಸುವುದಿಲ್ಲ. ಜ್ಞಾನಿಯು ಸ್ಥಿತಪ್ರಜ್ಞನಾಗಿರುತ್ತಾನೆ. ಗರ್ವವು ಉತ್ಪನ್ನವಾಯಿತಾದರೆ ಅದರ ನಾಶವೆಂದೇ ತಿಳಿಯಬೇಕು. ನಾವು ದೈಹಿಕವಾಗಿ ಶುದ್ಧರೆಂದು ಭಾವಿಸು ಭಾವಿಸಿಕೊಳ್ಳುತ್ತೇವೆ. ಆದರೆ ರಕ್ತ, ಮಾಂಸ, ಮಲಮೂತ್ರಾದಿಗಳಿಂದ ಅದು ಕಲುಷಿತವಾಗಿದೆ. ನಮ್ಮ ಜನನಕ್ಕೆ ಮೊದಲೇ ಪಾಪಪುಣ್ಯಗಳನ್ನು ಕಾಲ್ ಕಲಾರೂಪಿಯಾದ ಪರಮಾತ್ಮನು ನಿರ್ಧರಿಸಿರುತ್ತಾನೆ. ಯಾವುದೇ ಶಕ್ತಿಯ ಬಲದಿಂದ ಕಾಲವನ್ನು ಗೆಲ್ಲಲು ಸಾಧ್ಯವಿಲ್ಲ. ಅದರಿಂದ ಈ ದೇಹವು ಅನಿತ್ಯವೆಂಬುದನ್ನು ನಾವು ಚೆನ್ನಾಗಿ ಅರಿಯಬೇಕು. ತಾಯಿಯಾಗಿ ನೀನು ಹಿಂದೆ ಅನೇಕ ಜನ್ಮಗಳನ್ನು ತಾಳಿದ್ದೀಯೆ. ಈಗ ಮೃತಪುತ್ರನ ತಾಯಾಗಿ ಶೋಕಿಸಿದರೆ ಹಿಂದಿನ ಜನ್ಮದಲ್ಲಿ ನೀನು ಯಾರ ಪತ್ನಿಯೋ ಯಾರ ತಾಯಿಯೋ ಬಲ್ಲೆಯಾ? ನಿನ್ನ ಮಗನು ಮೃತನಾದ ಎಂದು ಶೋಕಿಸಿ ಫಲವಿಲ್ಲ. ಅದರಿಂದ ಲೋಕರೀತಿಗನುಗುಣವಾಗಿ ಶವವನ್ನು ಸಂಸ್ಕಾರಕ್ಕೆ ಕೊಟ್ಟುಬಿಡು ಎಂದು ಬ್ರಹ್ಮಚಾರಿಯು ನುಡಿದನು. ಈ ಮಾತನ್ನು ಕೇಳಿದ ಬ್ರಾಹ್ಮಣ ಪತ್ನಿಯು, ಹಾಗಾದರೆ ಶ್ರೀ ಗುರುಗಳ ಮಾತು ಸುಳ್ಳಾಯಿತೆ? ನಾನು ಈಗಲೇ ದೇಹತ್ಯಾಗ ಮಾಡುತ್ತೇನೆ ಎಂದಳು. ಬ್ರಹ್ಮಚಾರಿಯು ರೂಪದಲ್ಲಿದ್ದ ಶ್ರೀ ಗುರುಗಳು, ಅಮ್ಮ, ನಿನಗೆ ಗುರುಗಳಲ್ಲಿ ಅಷ್ಟು ಅಚಲ ನಂಬಿಕೆ ಇದ್ದರೆ ನಿನ್ನ ಮಗನ ದೇಹವನ್ನು ನೀನು ವರ ಪಡೆದ ಸ್ಥಳದಲ್ಲಿ ಮಲಗಿಸು ಎಂದು ಹೇಳಿ ಗುಂಪಿನಲ್ಲಿ ಅದೃಶ್ಯರಾದರು. ಬ್ರಾಹ್ಮಣನ ಪತ್ನಿಯು ಮಗನ ಶವವನ್ನು ಬೆನ್ನ ಮೇಲೆ ಹೊತ್ತು ಔದುಂಬರ ಕ್ಷೇತ್ರವನ್ನು ತಲುಪಿ ಶ್ರೀ ಗುರು ಪಾದುಕ ಸನ್ನಿಧಿಯಲ್ಲಿ ಮಲಗಿಸಿದಳು. ದುಃಖದಿಂದ ತಲೆಯನ್ನು ಕಲ್ಲ ಮೇಲೆ ಜಜ್ಜಿಕೊಂಡಳು. ರಕ್ತವು ಧಾರಾಕಾರವಾಗಿ ಹರಿಯಿತು. ಶವವನ್ನು ಹೊಟ್ಟೆಗೆ ಗಟ್ಟಿಯಾಗಿ ಅವುಚಿಕೊಂಡು ಊರಿನವರಿಗೆ ಪ್ರೇತ ಸಂಸ್ಕಾರಕ್ಕೆ ಅದನ್ನು ಕೊಡಲಿಲ್ಲ. ಹೀಗೆಯೇ ರಾತ್ರಿ ಕಳೆಯಿತು. ಬ್ರಾಹ್ಮಣನು ಎರಡು ದಿನಗಳು ನಿದ್ದೆ ಇಲ್ಲದಿದ್ದರಿಂದ ಅಲ್ಲಿಯೇ ಮೂರ್ಛೆ ಹೋದನು. ತಾಯಿಗೆ ಜ್ಞಾನ ತಪ್ಪಿತು. ಕನಸಿನಲ್ಲಿ ಕಾಣಿಸಿಕೊಂಡ ಶ್ರೀ ಗುರುಗಳು, ತಾಯಿ, ನಿಮ್ಮ ಮಗನಿಗೆ ಏನೂ ಆಗಿಲ್ಲ. ಅವನ ಜೀವವು ದಿಕ್ಕು ತಪ್ಪಿ ಎಲ್ಲೋ ಹೋದಂತಿದೆ. ಈ ಭಸ್ಮವನ್ನು ಅವನ ಶರೀರಕ್ಕೆ ಹಚ್ಚು. ಬಾಯಲ್ಲಿ ಸ್ವಲ್ಪ ಭಸ್ಮವನ್ನು ಹಾಕಿ ಕಿವಿಗಳಲ್ಲಿ ಗಾಳಿಯನ್ನು ಊದಿ. ಆಗ ನಿನ್ನ ಮಗು ಜೀವಂತನಾಗುತ್ತಾನೆ ಎಂದು ಹೇಳಿದಂತಾಯಿತು. ಆ ತಾಯಿಗೆ ಇದು ಭ್ರಮೆಯೋ ಭೂತಚೇಷ್ಟೆಯೋ ಎಂಬ ಹೆದರಿಕೆ ಉಂಟಾಯಿತು. ಒಂದೆರಡು ಕ್ಷಣಗಳಲ್ಲಿಯೇ ಮೃತದೇಹದಲ್ಲಿ ಚೇತನ ಉಂಟಾಗಿ ಬಾಲಕನು ಕ್ಷೀಣಧ್ವನಿಯಿಂದ ಅಮ್ಮ, ಹಸಿವಾಗುತ್ತಿದೆ ಎಂದನು. ಆಗ ಧೈರ್ಯ ತಂದುಕೊಂಡ ಆಕೆಯು ಪುನರ್ಜನ್ಮ ಹೊಂದಿದ ಮಗನನ್ನು ಎತ್ತಿಕೊಂಡು ಗಂಡನನ್ನು ಎಬ್ಬಿಸಿ ಮಗನಿಗೆ ಜೀವದಾನ ಮಾಡಿದ ಗುರುಗಳನ್ನು ಸ್ತೋತ್ರ ಮಾಡಿದಳು. ಬ್ರಾಹ್ಮಣನು ರಕ್ತಸಿಕ್ತವಾದ ಗುರು ಪಾದುಕೆಗಳನ್ನು ತೊಳೆದು ಸ್ನಾನ ಮಾಡಿ ಔದುಂಬರ ವೃಕ್ಷಕ್ಕೆ ಪತ್ನಿ ಪುತ್ರನ ಸಮೇತ ನಮಸ್ಕಾರ ಮಾಡಿದನು. ಬ್ರಾಹ್ಮಣ ದಂಪತಿಗಳು ಗುರು ಪಾದುಕ ಸನ್ನಿಧಿಯಲ್ಲಿ ಮಗನೊಡನೆ ಕೃತಜ್ಞತೆಯನ್ನು ಅರ್ಪಿಸಿದರು. ಅಷ್ಟರಲ್ಲಿ ಹೊತ್ತು ಮೂಡಿತು. ಮೃತ ಬಾಲಕನ ಶವ ಸಂಸ್ಕಾರಕ್ಕೆಂದು ಬಂದ ಗ್ರಾಮಸ್ಥರು ಬೆರಗಾದರು. ಮೃತ್ಯುಂಜಯರಾದ ಶ್ರೀ ಗುರುಗಳ ಅಪಾರ ಮಹಿಮೆಯನ್ನು ಎಲ್ಲರೂ ಕೊಂಡಾಡುತ್ತಾ ಔದುಂಬರ ಸನ್ನಿಧಿಯಲ್ಲಿ ಮಹೋತ್ಸವವನ್ನು ಆಚರಿಸಿದರು. ಹೀಗೆ ಔದುಂಬರ ಶ್ರೀ ಗುರು ಕ್ಷೇತ್ರದ ಮಹಿಮೆ ಅಪಾರವಾದದ್ದು. ಔದುಂಬರ ಸನ್ನಿಧಿಯಲ್ಲಿ ಗುರುಪೂಜೆ ಮಾಡಿದವರಿಗೆ ಅಭೀಷ್ಟಗಳು ದೊರೆಯುತ್ತವೆ. ಬಂಜೆಗೆ ಪುತ್ರಪ್ರಾಪ್ತಿ, ದಾರಿದ್ರ್ಯರಿಗೆ ಐಶ್ವರ್ಯ, ರೋಗಿಗೆ ಆರೋಗ್ಯ, ಮಂದಮತಿಗಳಿಗೆ ಸುಜ್ಞಾನ, ಅಪಮೃತ್ಯು ಪರಿಹಾರ, ಭಯಂಕರ ರೋಗ ನಿವಾರಣೆಗಳು ಇದರಿಂದ ಸಾಧ್ಯ. ಶ್ರೀ ಗುರುಗಳನ್ನು ನಂಬಿದವರಿಗೆ ಏನು ಬೇಕಾದರೂ ದೊರೆಯುತ್ತದೆ. ಗುರುಮಹಿಮೆಯಿಂದ ಮೂಕನಿಗೆ ಮಾತು ಬಂದರೆ ಕಿವುಡನಿಗೆ ಶ್ರವಣ ಶಕ್ತಿ ಬರುತ್ತದೆ. ಧರ್ಮಾರ್ಥ ಕಾಮ ಮೋಕ್ಷಗಳು ಸಿದ್ಧಿಸುತ್ತವೆ ಎಂದು ಸಿದ್ಧ ಮುನಿಗಳು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಮೃತ ಬಾಲಕನಿಗೆ ಜೀವದಾನವೆಂಬ ಶ್ರೀ ಗುರು ಚರಿತ್ರೆಯ ಇಪ್ಪತ್ತೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು.